ನಾವು ಆಚೆ ಕಡೆ ಹುಡುಕಾಡಿ ರಾಜ್ಯ ಅಲ್ಲ ರಾಜ್ಯ ಅಲ್ಲ ಅಂತ ಹುಡ್ಕಾಕತ್ತಾರ.
ಇಲ್ಲಪ್ಪ, ಬೇಜಾರು ಮಾಡ್ಕೊಳ್ಳಲ್ಲ.
ಬಂದು ಕರ್ಕೊಂಡು ಹೋದ್ರ ಕರ್ಕೊಂಡು ಹೋದ್ರಿ, ನಮ್ಗೆ ಅಂಗಡಿ ಬಿಟ್ಟು.
ಹೆಚ್ಚು ಒಳಗೆ ಹೋಗಿ ನೋಡಿ ಚಾನ್ಸ್ ಐತಿ.
ಹ್ಞೂ ಹಾಂ, ಹೊಸ ತರ್ತಾರ.
ಹ್ಞೂ, ನಿಮ್ಮ ಬಾಯಾರಿಕಿಲ್ಲ ಅಲ್ಲಿ.
ಹ್ಞೂ.
ಅದು ಎಷ್ಟ್ ದಿನದಿಂದ ಅವ ಹೇಳಿ ಹೇಳಿ ಇಷ್ಟು ದಿವಸ ಆಫೀಸ್ ವರ್ಕ್ ಇದ್ದಾಗೂ ಹಂಗ, ಈಗ ಮತ್ತೆ ಗುಡಿ ಹಿಡ್ದಾಗಿಂದನು ಹಂಗ.
ಈಗ ದುರ್ಗವ್ವ ಇಬ್ರು
ಬಾಕ್ಸ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಇವತ್ತಿನ ಯಾರು ಹೋಗೋದಿಲ್ಲ. ನೆಗಡಿ, ಕೆಮ್ಮು, ಈ ಚಡ್ಡ ಹಿಂಗೆ ಹೋಗ್ತಾನೆ ಇಲ್ರಿ ಅಂತ ಎಷ್ಟೆಷ್ಟು ದವಾಖಾನೆಗೆ ಏನು ಹೋಗಿಲ್ಲ. ಔಷಧಿ ತರೋದಕ್ಕೆ ಹೋಗೋದು. ತಿನ್ನ ಲಾಗ್ ಈಗ ಚಾಲು ಮಾಡ್ಕೊಂಡು ಹೋಗ್ತೀನಿ ಬರ್ರಿ. ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ರವಿವಾರ, ಟೈಮ್ 8:30 ಆಗೈತಿ. ಈಗ ಲಾಗ್ ಚಾಲು ಮಾಡಾಕತ್ತೀನಿ. ಈಗ ಮತ್ತು ಯಜಮಾನ್ರ ಅಂಗಡಿಗೆ ಹೋಲ್ರಿ. ನಾವು ಸೂರತಿಂದ ಬಂದಾಗಿಂದ ಕಂಟಿನ್ಯೂ ಚಾಲು ಇತ್ತು 15 ದಿವಸ. ಹಂಗಾಗಿ ರೆಸ್ಟ್ ಬೇಕು, ಕಾಲು ಭಾಳ ನೋಯಾಕತ್ತವಂತ. ಹಾಗಾಗಿ ಇವತ್ತು ರಜೆ ಮಾಡಿ ಮಲ್ಕೊಂಡಾರ. 8:30 ಐತೀನಿ, ಎದ್ದಿಲ್ಲ. 9 ಗಂಟೆ ಕೇಳ್ತಾರೆ ಅವರು. ನಾವೀಗ ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗೀತು, ತಲೆಗೆ ಎಲ್ಲ ಮುಗೀತು. ಬರ್ರಿ, ಅಡುಗೆ ಮನೆಗೆ ಹೋಗೋಣ ಅಂತ. ನಮ್ಮಪ್ಪನ ಈಗ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಕೂತಾನ. ಹೆಂಗಾತ ನಿದ್ದಿ?
ತಂಡಗಳು ಬಿಡು. ಇಲ್ಲಿ ಒಟ್ಟು ಮನೆ ಸೊಳ್ಳೆ ಸೊಳ್ಳೆ ಕಾಟಿತ್ತಲ್ಲಿ.
ಮತ್ತು ನಮ್ಮ ಮನೆ ಮುಂದೆ ಅಷ್ಟು ದೊಡ್ಡ ಗಟ್ರ ಐತಿಲ್ರಿ, ಅಷ್ಟು ಗಲೀಜು ಇರ್ತೈತಿ.
ನಾನು
ಮತ್ತೆ ಅದನ್ನೇ ಕ್ಲೀನ್ ಮಾಡಲ್ಲ ಯಾರು.
ಉಂಡು ಮಕ್ಕಂಡೋಗಿ ಈಗ ಎದ್ದು ನೋಡಿ, ಕಾಲು ಮಡಕ್ ಸಹಿತ ಹೋಗಿಲ್ಲ ನಾನು.
ಆದ್ರೂ ಸೊಳ್ಳೆ ಕಡಿಮೆ.
ಅದು ಒಂದ್ಸರಿ ಹೇಳ್ತಿದ್ದೆ ನಾನು ಮನ್ಯಾಗ ನಮ್ಮ ಊರಾಗ.
ಅದ್ರಾಗ ಆ ಕಡೆ ರೂಮ್ ಪೂರ್ತಿ ಬೆಚ್ಚಗಾಗತ್ತದ, ಅಷ್ಟ ಥಂಡಿ ಹತ್ತಲ್ಲ ಅಲ್ಲಿ.
ಬೆಚ್ಚಗಾಗತ್ತೆ ಅದು.
ರೂಮ್ನ ಹಾಸ್ಕೊಟ್ಬಿಟ್ಟವ್ರಿ ಇಬ್ರು ಅಳಿಯ ಮಾವ ಅಲ್ಲೇ ಮಕ್ಕೊಂಡಾರ ಟೀಚರ್ ಕಡೆ ರೂಮ್ನ್ಯಾಗ. ಬರ್ರಿ, ಈಗ ಸ್ವಲ್ಪ ಫಸ್ಟ್ ಬಿಸಿನೀರು ಕುಡಿದು ಚಹಾ ಮಾಡ್ತೀನಿ.
ಅಂಗಡಿ ಬಂದ್ ಮಾಡ್ಯಾನ ಮತ್ತೆ ಬರೀ ನಿಂತು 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 ಎಷ್ಟು ಬೇಕಿಲ್ಲ.
ಹಾಂ. ಹ್ಞೂ. ನಮ್ಮ ಚಹಾ ಮಾಡಿಕೊಟ್ಟು ನಾಷ್ಟ ಮಾಡೋಣ ಅಂತಂದು ಅಲ್ಲೇ ಜಗಳ ಮಾಡಾಕತ್ತಾರ. ನಾಷ್ಟ ನಾಷ್ಟ ಮಮ್ಮಿ ಅಂತ.
ಇವತ್ತು.
ನಂಗೆ ನಮ್ಮ ಅಡುಗೆ ಮನೆಗೆ ಏನಾರ ವ್ಲಾಗ್ ಮಾಡ್ಬೇಕಂತ ಜಗ್ಗ ಕಷ್ಟ ಆಗ್ಬಿಡ್ತೈತಿ. ಯಾವ ಕಡೆ ಡ್ರೈ ಫ್ರೂಟ್ ಇಟ್ಕೊಳ್ಳೋದ ಗೊತ್ತಾಗಲ್ಲ. ಇದು ಕಿಟಕಿ ಹಿಂಗೆ ಬೆಳಕು ಬರುತ್ತಲ್ರಿ, ಏನು ಕ್ಲಿಯರಾಗಿ ಕಾಣೋದಿಲ್ಲ ಏನೊಂದು. ಹಾಗೆ ನಾ ಇಲ್ಲಿ ಜಾಸ್ತಿ ಸ್ಟಿಕ್ಕ ಯೂಸ್ ಮಾಡೋದು, ಟ್ರೈಪಾಡ್ ಹಾಕೋದೇ ಇಲ್ಲ ಮೊಬೈಲ್. ಈಗ ನೀರು ತರ್ಬೇಕು, ಯಾವಾಗ ತರ್ತಾರೆ ನೀರು. ನಮ್ಮಪ್ಪ ಯಾವಾಗಲೂ ಬಂದ ಬಂದಿದ್ರು. ಎಷ್ಟು ಬಾಡಿಗೆ ಮನೆಗಿದ್ವಿ, ಯಾವಾಗಲೂ ಒಂದು ವರ್ಷ ಒಂದು ಸಲ ಯಾರೋ ಬರ್ತಿದ್ದೆ ನನ್ನ ಹತ್ರ. ಇದೇ ವರ್ಷ ಗ್ಯಾಪ್ ಆಗಿದೆ, ಬಂದಿದ್ದೇ ಇಲ್ಲ ಹೊಸ ಮನೆ ಆದಾಗಿಂದ. ನಮ್ಮವ್ವ ಹೋಗಿ ಮನೆಯವ್ರು ನೋಡ್ಕೊಂಬಾ, ನೀನು ಕೊಟ್ಟು ಬಾ ಹೋಳ್ಗೆ ಅಂತ ಕೊಟ್ಟು ಕಳ್ಸಿದ್ಲಂತ. ಇಲ್ಲಾಂದ್ರೆ ನಮ್ಮ ಅವ್ವನ ಬರೋಕಿದ್ಲು. ನಮ್ಮವ್ಗೆ ಸ್ವಲ್ಪ ನೆಗಡಿಯಾಗಿ ಕೆಮ್ಮದು ಇತ್ತಂತ. ಹಾಗಾಗಿ ನಮ್ಮಪ್ಪ ಬಂದರು.
ಈಗ ನೋಡ್ರಿ ನಾಷ್ಟಾಕ ಇವತ್ತು ನಾಷ್ಟ 2-3 ಥರ ಆಕ್ಕವು. ಯಾಕಂದ್ರೆ ನಮ್ಮ ತನು ಪುಳಿಯೋಗರೆ ಬೇಕಂತ ಅಳಾಗತ್ತಿದ್ದ, ಹಾಗಾಗಿ ಅವ್ನಿಗೆ ಸ್ವಲ್ಪ ಪುಳಿಯೋಗರೆ ಮಾಡೀನಿ. ಇಲ್ಲಿ ರೈಸ್ ಇಟ್ಟೀನಿ, ಆತು. ಪುಳಿಯೋಗರೆ ಗೊಜ್ಜು ಮಾಡಿ ತೆಗೆದೆ. ಈಗ ಇಲ್ಲಿ ನಾನು ಸ್ವಲ್ಪ ಖಾರ ಮಂಡಕ್ಕಿ ಅಂತೀವಲ್ರಿ ಉಪ್ಪಿಟ್ಟು ತಿನ್ನಕ್ಕೆ, ಅದನ್ನು ಮಾಡಾಕತ್ತೀನಿ. ಸ್ವಲ್ಪ ಕರಿಬೇವು, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹಣ್ಣು ಆಗ್ಬಿಟ್ಟವು, ಇವನ್ನ ಹಾಕೋತೀನಿ ಒಂದು 3-4. ಟೊಮೆಟೊ ಸುಮಾರು ಇದಾವೆ ಭಾಳ. ಉಪ್ಪಿಟ್ಟಿನಾಗ ಮಾಡಿದ್ರೆ ಭಾರಿ ರುಚಿ ಆಗುತ್ತೆ ಇದು, ಹಾಗಾಗಿ ಇದನ್ನು ಮಾಡಾಕತ್ತೀನಿ. ಮತ್ತು ಉಪ್ಪಿಟ್ಟು ಮಾಡ್ಬೇಕು ಇದಾದ್ಮೇಲೆ. ಸ್ವಲ್ಪ ಉಪ್ಪು ಹಾಕೋಣ. ಇದು ಮಂಡಕ್ಕಿಗೆ ಹುಳಿ ರೆಡಿ ಆತ್ರಿ. ಸ್ವಲ್ಪ ಕುದೀಲಿ ಅದು, ಉಪ್ಪು ಖಾರ ಬಿಡ್ಲಿ, ಖಾರ ಸ್ವಲ್ಪ ಅಲ್ಲಿವರೆಗೆ. ಎಣ್ಣೆ ಭಾಳ ಕಾದ್ಬಿಟ್ಟೈತ್ರಿ. 2-3 ಅಡುಗೆ ಮಾಡುವಾಗ ಒಂದಿಲ್ಲ ಒಂದು ಕಡೆ ಗಮನ ಜಾಸ್ತಿ ಹೋಗುತ್ತೆ, ಒಂದು ಕಡೆ ಕಡಿಮೆ ಬಿದ್ದಿರ್ತೈತಿ. ಇದು ಕಾದ್ಬಿಟ್ಟೈತಿ ಎಣ್ಣೆ. ಶೇಂಗಾ ಕಾಳು ಹಾಕಿ ಬೇಗ ಕೈ ಆಡ್ಸೇ ಇಲ್ಲ, ನಾನು ಬಿಟ್ಬಿಟ್ಟಿನಿ. ಒಂದು ಸ್ವಲ್ಪ ಕಪ್ಪಾಳದು. ಹಾಗೆ ಚಹಾ ಮಾಡಿಕೊಂಡು ಅಪ್ಪಗೆ ಚಹಾ ಕೊಟ್ಟು ಬಂದೆ, ನಾನು ಚಹಾ ತರ್ಕೊಂಡೇನಿ ರೀ. ಕುಡಿಬೇಕು. ಯಜಮಾನ್ರೈತ್ರಿ ನೀರು ತರಕ್ಕೆ ಹೋದ್ರು. ಇದಕ್ಕೆ ನೀರು ಹಾಕಲ್ರಿ, ಇಷ್ಟ ಇದು ಸಾಕುಳಿ ಆಫ್ ಮಾಡ್ಬಿಡೋಣ. ನೀರು ಇಟ್ಟೇನ್ರಿ. ಈಗ ನಾವು ಈ ಕಡೆ ಉಪ್ಪಿಟ್ಟು ಮಾಡ್ಬಿಡೋಣ ಬೇಗ ಬೇಗ.
ಉಪ್ಪಿಟ್ಟು ಹೆಂಗೆ ಮಾಡಾಕತ್ತಿ?
ಮತ್ತೇನು ಮಾಡಲಿ?
ಮತ್ತೆ ಇಲ್ಲಿ ಮಾಡಿ
ಇಲ್ಲಪ್ಪ, ಒಂದು ಸಲ ಸಲ ಮಾಡಿದೆ. ಎಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಅನ್ನ ಉಣ್ಣೋದು ಇಷ್ಟು ಇರಂಗಿರ್ಲಿ ಅಂತೇಳಿ ಸ್ವಲ್ಪ 2-3 ಥರ ಹಾಕವು. ಒಂದಿಷ್ಟಿಷ್ಟು ರೈಸು, ಒಣ ಮಂಡಕ್ಕಿ, ಮೈಸೂರು ಮಂಡಕ್ಕಿ ಹುಳಿ ಮಾಡೀನಿ, ಉಪ್ಪಿಟ್ಟು
ಹ್ಞೂ
ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇರಲಿ ಅಂತೇಳಿ. ನಮ್ಮ ಫೇವ್ರೇಟ್ ಅಲ್ಲ ಮಂಡಕ್ಕಿ ಉಪ್ಪಿಟ್ಟು, ಅದಕ್ಕೆ ಕೊಟ್ಟೆ ಕುಡ್ದ
ಹ್ಞೂ ನಿಮ್ಮ ಅಪ್ಪ ಚಾ ಕಾಸು ಕೊಟ್ಟಿಲ್ಲ? ಒಂಬತ್ತಾತು.
ಕೊಟ್ಟೆ. ಜೀರಿಗೆ ಅಲ್ಲ, ಸಾಸ್ವೆ, ಜೀರಿಗೆ, ಉದ್ದಿನಬೇಳೆ, ಕಡ್ಲೆಬೇಳೆ. ನಾನು ಉಪ್ಪಿಟ್ಟಿಗೆ ಹಾಕೋದು ಇಷ್ಟ ರೀ. ಯಾರು ನಮ್ಮ ತನು ಸಲುವಾಗಿ ಶೇಂಗಾ ಕಾಳು ಹಾಕೋದು. ಆಮೇಲೆ ಶುಂಠಿ ಜಜ್ಜಿಟ್ಕೊಂಡಿನಿ.
ಉಪ್ಪು ಸಾಕು, ಭಾಳ ಆತೇನ ಹಂಗೆ ಹಾಕಕತ್ಬಿಟ್ಟೀನಿ. ಸ್ವಲ್ಪ ಎಲ್ಲ ಮೆತ್ತಗಾಲಿ ತರಕಾರಿ. ಹಾಂ, ಬಂದೆ. ಏನು ಹಾಡತ್ತೀರಪ್ಪ? ಯಾರು ಅವ್ರು ಚಪಾತಿ ಪಾಂಡೆ? ಬರ್ರಿ ಎಲ್ರು ನಾಷ್ಟ ಮಾಡೋಣ.
ಹ್ಞೂ.
ನೀವು ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ರಿ.
ಸೌಂಡ್ ಕಡಿಮೆ ಮಾಡಿ.
ಏನು ಸುಸ್ಲಾ ಉಪ್ಪಿಟ್ಟ?
ಸುಸ್ಲ ಅಲ್ಲ, ಮೈಸೂರು ಮಂಡಕ್ಕಿ ಉಪ್ಪಿಟ್ಟು.
ಓ, ಮೈಸೂರು ಮಂಡಕ್ಕಿ.
ನಮ್ಮ ಉತ್ತರ ಕರ್ನಾಟಕ ನಾಷ್ಟ.
ಹ್ಞೂ.
ಖಾರ ಮಂಡಕ್ಕಿ ಇತ್ತು ನಾವು ಮೈಸೂರು.
ಖಾರ ಖಾರ ಮಂಡಕ್ಕಿ ಅಂದ್ರೆ ಒಣ ಖಾರ ಹಾಕಿ ಮಾಡ್ತೀವಲ್ಲ ಅದು.
ಅದು ಬೇರೆ ಒಣಕಾರ.
ಹಾಂ.
ಇದು ಏನೈತಲ್ಲ ಮೈಸೂರು ಮಂಡಕ್ಕಿ.
ಸೈಡ್ ಅದ.
ಹ್ಞೂ.
ಆ ಬೆಳ್ಳುಳ್ಳಿ ಅಂದ್ರೆ ಎಣ್ಣೆ ಕಾಸಲ್ಲ ಖಾರ ಮಂಡಕ್ಕಿಗೆ.
ಹಾಂ, ಇಲ್ಲ ಉಂಟು. ಹ್ಞೂ.
ಹಾಂ.
ಹಸಿ ಎಣ್ಣೆಗ ಬೆಳ್ಳುಳ್ಳಿ ಅವನ್ನೆಲ್ಲ ಜಜ್ಜಿ ಆರಿಟ್ಟು ಆರಿಡ್ತಾರೆ.
ಅಯ್ ಅದೇಪ್ಪ, ಖಾರ ಮಂಡಕ್ಕಿ ಹೆಂಗೆ ಮಾಡ್ತಾರ?
ಅದು ಆರಿಡ್ತಾರ.
ಹ್ಞೂ.
ಎಣ್ಣೆ ಆರಬೇಕು, ಇಲ್ಲ ಮಿದು ಆಕ್ಕವು.
ಹಾಂ ಹಾಂ, ಹಂಗೆ ಹೇಳಪ್ಪ.
ಅದನ್ನು ನಾ ಹೇಳಕತ್ತಿದ್ದು. ಕಾಸದ ಕಾಸದ ನೀರು ಮುಟ್ಸೋದಲ್ಲ.
ಹ್ಞೂ. ನೀವು ಅಪ್ಪುಡ ಅಡುಗೆ ಪ್ರಿಯರು.
ಹ್ಞೂ.
ಆರಬೇಕು ಪೂರ್ತಿ ಎಣ್ಣೆ. ಎಣ್ಣೆ ಆರಿಂದ ಹಚ್ಚಬೇಕು. ಒಳಗೆ ಕುರು ಕುರು ಶೇಂಗಾ ಕಾಳು ಅವನ್ನೆಲ್ಲ ಕರ್ದು ಕರ್ದು ಮುಂಚೆಗೆ ಇಡ್ಬೇಕು. ಎಣ್ಣೆಗ ಆರ್ಬೇಕು ಅದು. ಮೈಸೂರು ಮಂಡಕ್ಕಿ ಬೇರೆ, ಖಾರ ಮಂಡಕ್ಕಿ ಬೇರೆ.
ಬಂದಪ್ಪ ಪಪ್ಪ, ಜಾಗ ಬಿಡು.
ಯಾರು ಉಣಸೆ ಬಿಡ್ತಾರ ಇಲ್ಲ.
ಬಾ.
ಸಾಕು, ತನಗೆ ಉಣ್ಸಿ ಒಣ
ಇಲ್ಲಿ ಬೊಬ್ಬರು ಯಾರು?
ಇಲ್ಲಿ ತಗೋ ಅಂತಾರ.
ಉಂಡ್ರಿ ಯಾರು?
First, Papa second, not third, me fourth, mummy
ಹ್ಞೂ, ತಿನ್ನಕ್ಕೆ ಹೋಗ್ಬೇಡ.
ಬಿಡಿ.
ಮಾತು ಚಂದ ಹೇಳ್ತೀಯಲ್ಲ ಕಂದ. ಹ್ಞೂ.
ಹ್ಞೂ.
ಇದಕ್ಕಿಂತ ಕಡಿಮೆ ಇಲ್ಲ.
ಓ, ಇವತ್ತೊಂದ್ ದಿನ ಇರು, ಏನಾಗ್ತದ ಲಾಸ್ ಆಗುತ್ತಾ?
ಈಗ ಮೊನ್ನೆ ಪೂಜೆ ಮಾಡಕ್ಕೆ ನಾವ ಮಾಡ್ತೀವಿ ಅಂತ ಅಂದ್ರೆ ಅವರು ನಿನ್ನಿದು ಮೊನ್ನೆ ದೈವ ಕಲ್ಸೈತಿ. ನಾನ ಮಾಡ್ತೀನಿ ಅಂದ. ನೀ ಮಾಡಿದ್ರೆ ನಾ ಗುಡಿ ಬಿಡ್ತೀನಿ ನೋಡಂತ ಅಂದ ಅವ ನಾಗಪ್ಪ.
ಅಲ್ಲ, ನಿನ್ಗೇನು 2-3 ದಿನ ಇರೋದಾಗತ್ತಿಲ್ಲ ಇವತ್ತೊಂದಿನ.
ಅವ ಗುಂಡಿಕೆರೆಗೆ ಒಪ್ಪೆವು ಗುಂಡಿಕೆರೆ ಪೂಜಾರ ನೀವೇನು ಭಾಳ ನಿಮ್ಗೆ ಉಣ್ಣ ಗಂಗಾದ ಕಲ್ಲು ಹಾಕ್ಯಂಡ್ರಿ ಅಂದಾಗ ತಲೆ ಕೆಡ್ಸ್ಬೇಕಂತ ಅಂದ್ರೆ ದೈದವ್ರ
ಏ ಅದು ಬಿಡುವ, ಅದೆಲ್ಲ ಇವತ್ತೊಂದ್ ದಿನ ಇರುವ.
ಮಾತಾಡ್ತಾರೆ ನೀವು. ಇಲ್ಲ ಇಲ್ಲ ಇಲ್ಲ, ಉಚಿತ ತಗೋ ನಾನು ಜಾತ್ರೆ ಮುಗಿದಿಂದ ಬರ್ತಾನೆ ಏನ
ಈಗ ಬರೋದೇ ಬಿಡ ಆತು. ಮತ್ತೆ ಈಗ ಓದತ್ ಯಾವ ಬರ್ದೆ ನೀನು?
ಬರ್ತಾನೆ ಅಂತ ಅಂದ್ರೆ ಬರ್ತೀನಿ. ಯಾಕ ಇದು ಜಾತ್ರೆ ಎದೆ ಮೇಲೆ ಐತಿ. ಯಾಕ ಈ ವರ್ಷ ಭಾಳ ಇಂಪಾರ್ಟೆಂಟ್. ಗುಡಿ ಕಟ್ಸಿಂದ ತೇರಾಗಿಲ್ಲ. ಹಾಗಾಗಿ ಈಗ ಬಿಡಕ್ಕೆ ದಾರಿಲ್ಲ. ಮನೆ ಒಳ್ಳೆ ನೋಡುವಲ್ಲೇನ ಅಂತದ ಇಲ್ಲಿ ಇದ್ರೆ ಹೆಂಗೆ ಬೇಯವ್ವ? ಬರ್ತೀನಿ ತಗೋ. ಯಾಕೆ ತೇರು ಜಾತ್ರೆ ಮುಗಿದಿಂದ ಸೌಡಿ ಆಗುತ್ತೆ, ಇಲ್ಲಂತಲ್ಲ.
ತಡಿ.
ಹ್ಞೂ.
ಏ, ನೀನು ಎಷ್ಟು ಆಗಿತ್ತಲ್ಲ ಇವ್ರು ಬಂದಾಗ ಯಜಮಾನ್ರ?
ನಿನ್ನೆ.
5:30 ಆಯ್ತಲ್ಲ.
ಹ್ಞೂ.
ಸಂಜೆ 5:30 ಆಗೈತೆ ನಿನ್ನೆ.
ಸಂಜೆ 5:30 ಬಂದಾಗ ಈಗ 12 ಗಂಟೆ ಐತಿ, ಅಲ್ಲೇ ಹೊಂಟಿ ನಮಗೆ
ಸಂಜೆ 12 ಗಂಟೆ ಹೊಂಟೀನಿ.
ಹ್ಞೂ, ಅಟ್ಟ ಬಿಜಿ ನಿಮ್ಮಪ್ಪ, ಸಿದ್ದರಾಮಯ್ಯಕ್ಕಿಂತ ಬಿಜಿ.
ಏನು ಇಲ್ಲ, ಸಿದ್ದರಾಮಯ್ಯ ಏನು.
ಅದು ಎಷ್ಟ್ ದಿನದಿಂದ ಅವ ಹೇಳಿ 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 ಕಳ್ಸ್ಯಾನ ಗೊತ್ತಿಲ್ಲ. ಅಮಾವಾಸ್ಯೆ ಆದಾಗಿಂದ ಹೇಳಿದ್ದಾಳ, ಹೋಗು ಹೋಗು ಊರಿಗೆ ಹೋಗಿ ಹುಡುಗಿ ಹೋಳಿಗೆ ಹೋಳಿಗೆ ಕೊಟ್ಟು ಬಾ
ಹಾಂ.
ಕೊಟ್ಟು ಬಾ ಅನ್ಲಕ್ಕೆ
ಅಂತೇಳಿ.
ಹಾಂ.
ನನಗೆ ಸೌರಿ ಹೊಕ್ಕಿನಿ, ಶನಿವಾರ ಹೊಕ್ಕಿನಿ, ಕೆಂಬಡ ಸುಮ್ಕ ಕುತ್ಕೊಂಬಿಡು ನೀನು ಅಂತ ಹೇಳಿದ್ದೆ.
ಅಷ್ಟು ಬಿಸಿ ರೀ ನಮ್ಮ ಅಪ್ಪಂದು ಕೆಲಸ.
ಹ್ಞೂ.
ಇಷ್ಟು ದಿವಸ ಆಫೀಸ್ ವರ್ಕ್ ಇದ್ದಾಗೂ ಹಂಗ, ಈಗ ಮತ್ತೆ ಗುಡಿ ಹಿಡ್ದಾಗಿಂದನು ಹಂಗ.
ಈಗ ದುರ್ಗವ್ವ ಈ
10,
ಹಂಗಲ್ಲ, ಅವಾಗಂತ ಡ್ಯೂಟಿ ಇತ್ತು, ಡ್ಯೂಟಿ ಡ್ಯೂಟಿ ಅಂತಿದ್ದಿ. ಈಗ ಡ್ಯೂಟಿ ಇಲ್ಲ ಏನಿಲ್ಲ ಇದ್ರೆ
ಹ್ಞೂ, ಡ್ಯೂಟಿ ಇಲ್ಲ ಏನಲ್ಲ, ಪೂಜೆದ್ದು ಒಂದು ಐತಲ್ಲ ಯಪ್ಪ.
ಭಾಳ ದಿವ್ಸಕ್ಕೆ ಬಂದಿದಿ.
ಅಯ್ಯ ನೀನು ಭಾಳ ದಿವ್ಸಕ್ಕೊಮ್ಮೆ.
ಇದ್ರೆ ನಾ ಸೋಮವಾರ ಹೋಗತ್ತ.
ಹ್ಞೂ, ಸೋಮವಾರ ಬೆಳಗ್ಗೆ ಇದೈತವ.
ಏನೈತಿ?
ಏನೈತಿ? ಏನ್ ಮಂಗಳವಾರ ಅಲ್ಲ, ಶುಕ್ರವಾರ ಅಲ್ಲ.
ಅವಸಮೆ ಹಾಂ ಪೂಜೆ ಮಾಡಿದ್ರೆ ಇವತ್ತು ಗದ್ದಲ ನೋಡಿ ಇವತ್ತು.
ಸೋಮವಾರ ಸಂಜೆ ಹೋಗಿ ಮುಂಜಾನೆ ಮಾಡ್ಕೊಳಕಂತ ಮಂಗಳವಾರ.
ಹಾ, ಸೋಮವಾರ ಹೋಗ
ಸೋಮವಾರ ಬೇ ಯವ್ವ, ಇದು ಸಮಯವು ಅವು ಇಷ್ಟನ್ನು ತೊಳಿಬೇಕು.
ಏ ಒಂದಿನ ಮಾಡ್ಕತ್ತೆ ನಾ ದಿನ ಮತ್ತ.
ಬೆಳಗ್ಗೆ ವಾರ ಮಾಡಲ್ಲ. ಸೀರೆ ಒಟ್ಟ ಒಂದು ನಾನಿಲ್ಲ ಸೀರೆ ಉಡ್ಸ್ತಾನೆ ಇಲ್ಲ ಅಂತಂದ್ರೆ
ಆಕೆ ದುರ್ಗ ಯಾರನ್ನು ಬೇಡ ಅಂತ ತೊಡಕ್ ನೀನ ತೊಳಿಬೇಕಂತಾನೆ.
ಬಿಡಲ್ಲ ಹಂಗ.
ಹ್ಞೂ.
ಹ್ಞೂ, ಮುಂಚೆ ದೇವರೆಲ್ಲ ಅದ ಈಗ ಮೂಕಿ ಅಲ್ಲಿ ಮುಚ್ಚಕಾಕಿ ಹೆಸರು ವಾಸಿ ಆಗೈತೆ.
ಹಾಂ. ಹಾಂ.
ಅದು ರೆಕಾರ್ಡ್ ಮಾಡ್ಯಾರ ನೋಡ, ನಮ್ಮದು ಸಹಿತ ತೊಗೊಂಡ್ರ ಅದ್ರ ರೆಕಾರ್ಡ್ದ ಪೂಜಾರಿಕಿ.
ಹ್ಞೂ.
ಹ್ಞೂ, ಐತೆ ಇದ್ರಾಗ ಬಂದವನ್ನೆಲ್ಲ ಎಲ್ಲ ಫೋನಿಗೆ ಬಿಟ್ರೆ ಇಲ್ಲ ನಿಂದ್ರಾಗ.
ಹ್ಞೂ.
ಹೇಳ, ನಮ್ಮೂರ್ ದುರ್ಗಮ್ಮ ಜಗ್ಗು ನಡಿತೈತ್ರಿ.
ಇವ್ರಾಗ ದುರ್ಗಮ್ಮ ಪೂಜಾರಿ ಇವ್ರು ಅದಾರ. ಇವ್ರ ಅಪ್ಪಾರ ದುರ್ಗಮ್ಮ ಭಾಳ ಅಂದ್ರೆ ಭಾಳ ನಡೀತದೆ. ಅದನ್ನ ಹೇಳಾಕತ್ತಿದ್ರು ಅವ್ರು ಮುಂಜಾನೆಗ, ನಾವು ಹೋಗ್ಬೇಕು ಮಂಗಳವಾರ ಪೂಜೆ ಐತೆ
ಎಲ್ಲೆಲ್ಲಾರ
ಪರ ಹಾಕ್ಯಾರ ಬಿಡು ಅದನ್ನ.
ಅಂತೇಳಿ. ಇಲ್ಲಿಂದನೇ ಬರ್ತಾರಂತ, ಬಾಲ್ಕೋಟೆಯಿಂದ ಬರ್ತಾರಂತಲ್ಲ ಮಾವ
ಎಲ್ಲೆಲ್ಲಾರ ಹೋಗಾರ.
ಹಾಂ, ಒಂದು ಟ್ರ್ಯಾಕ್ಸ್ ಅಮಾವಾಸ್ಯೆಗೊಮ್ಮೆ ಡೈಲಿ ಪ್ರಸಾದ ಇಟ್ಟಿರ್ತೀವಿ.
ಹಾಂ. ಹ್ಞೂ, ಹೇಳಿಕೆ ಆಗತ್ತಲ್ಲ, ಹೇಳಿಕೆ ಕೇಳೋದು ಭಾರಿ ಆಗತ್ತೆ. ಹಂಗಾಗಿ ಅವ್ರು ಭಾಳ ಬಿಜಿ ಇರ್ತಾರೆ, ನಮ್ಮ ಅವ್ರು ಭಾಳ ಬರಂಗಿಲ್ಲ. ಈಗ ಹುಟ್ಟು ಸಂಬಂಧ ಒಟ್ಟ ಬಂದಿದ್ದಿಲ್ಲ ಅಂತೇಳಿ.
ಭಾಳ ಅಂದ್ ಭಾಳ ಕೆಲ್ಸ ಕಾಲಿ ಹೋಗಿ ಬಂದ.
ಆರ ಕಾವಡಿ ಹಾಕಿದೆ ಮನ್ಯಾಗ, ಅಂತ್ರ ಮಂತ್ರ ಕಟ್ಟಿದೆ ನಡೆಯಲ್ಲ.
ಹ್ಞೂ.
ಆಕಿ ನಿಂಬೆಹಣ್ಣು ಆಕಿಗೆ ಒಂದು 2 ದಿವ್ಸ ಇವತ್ತು ಮಂಗ್ಳವಾರ ಕೊಟ್ಟನಲ್ಲ,
ಹಾ.
ಹಾಂ.
ತಿರಿ ಮಂಗಳವಾರ ತುಳ್ದಾಡಲ್ ಒಕ್ಕಟೆ ಲೇ ಬೇಬರ್ಸಿ ಅಂತಾಳೆ ಆಕಿ. ಆಕಿ ನಿಂಬೆಹಣ್ಣು.
ಇವ್ರು ಏನು ಮಾಡಿದ್ರೆ ಗೊತ್ತಾಗತ್ತನ ಅವ್ರಿಗೆ?
ಏಯ್, ನಾವು ಇಲ್ಲಿ ಕುಂತು ಮಾತಾಡಿದ ಹೇಳ್ತಾಳೆ ಆಕಿ ಅಲ್ಲಿ.
ಹ್ಞೂ ಹ್ಞೂ.
ಹ್ಞೂ, ಸಾವಿರ ಕಣ್ಣು ಆಕಿ ಆಕಿ.
ಹ್ಞೂ.
ಆರ ಅವ ಹೇಳಿ ಕೇಳ್ತಾನಲ್ಲ, ಕುಂತ್ಕೊಂಬಿಡ್ತಾನ ಅಲ್ಲಿ ಪೂಜಾರಪ್ಪನ ಕೆಲವ್ರಿ ಅಲ್ಲಿ ಪೂಜಾರಿ
ಹ್ಮ್.
2 ವರ್ಷ ಅದನ್ನ ಗುಡಿ ಕಾಸ ಕಟ್ಟಿಸದನ.
ಅಂದ್ರ 3 ವರ್ಷ.
3 ವರ್ಷ ಆತು. ಅವಾಗ ನಾವು ವಿಡಿಯೋ ಮಾಡಿ ನೋಡ್ರಿ, ನಮ್ಮ ಪಾಪ್ಯುಲರ್ ಒಳಗೆ ಅದ ವಿಡಿಯೋ ಐತಿ. ಸಣ್ಣ ಗುಡಿ ಇತ್ತಿರೋದು, ಈಗೆಲ್ಲ ಗುಡಿ ಕಟ್ಟಿಸಿ ಕಳಸ ಎಲ್ಲ ಕುಂದ್ರಿಸಿ ಹೊಸ ಪೇಂಟಿಂಗ್ ಭಾರಿ ಮಾಡ್ಯಾರು. ಮೊದಲ ಸಣ್ಣ ಗುಡಿ ಕಟ್ಟಿ ಕಟ್ಕೊಂಡಿದ್ರು ಒಂದು ಬೇನ್ ಗಿಡದೊಳಗೆ. ಹೋದ ನಾವು ಹೋಗಿ ಬರ್ತಿರ್ತೀವಿ. ಚಲೋ ಅದ ರೀ, ಭಾಳ ಚಲೋ ನಡೀತದೆ ಅಂತ ಹೇಳ್ತಾರೆ. ಹೋಗ್ಬೇಕಂದ್ರೆ ಬಸ್ನಾಗ ಹೋಗಕ್ಕಾಗಲ್ಲ, ಯಾರು ದೊಡ್ಡ ಗಾಡಿ ಬಂದಾಗ ಹೋಗ್ಬೇಕಾ? ನಿಮ್ಮ ಊರು ಕೊಟ್ಟು ಕಳ್ಸ್ಬೇಕಂದ್ರೆ ಒಂದಕ್ಕೆ ಏನು ತೊಗೊಂಡು ಹೋಗ್ಬೇಕು ಬಾಡಿಗೆ?
ಅವ್ರ ಮನೆ ಹಾಕೈತಿ, ಹೊಸ ತರ್ತಾರೆ ಎಲ್ಲಾರು.
ಹಾಂ, ಹೊಸ ತರ್ತಾರೆ.
ಹ್ಞೂ, ನಿಮ್ಮ ಬಾಯಾರಿಕಿಲ್ಲ ಅಲ್ಲಿ.
ಹ್ಞೂ, ಏನು ತಗರ.
ಅಲ್ಲಿ RNC ಇತ್ತಾಗ ಒಂದು 1.5 ಫುಟು 2 ಫುಟ್.
ಹ್ಞೂ.
ಹೋಗಿ ಸತ್ತ ಬಿಡ್ತದೆ ತಗಡೆ.
ಹ್ಞೂ ಹ್ಞೂ
10 ಫೂಟ್ ಹೋಗ್ತೈತಿ. ಅಲ್ಲೇ ಇಂದ ಟೇಪ್ ಹಿಡ್ದು ನೋಡ್ಕೋಬೇಕು, ಎಷ್ಟು ಫೂಟಿನ ಹೋಗುವ ತಗಡೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ಅಲ್ಲಿ ಆ ಕುಂಬಿಗೆ ಹಿಡಿದು ಇಲ್ಲಿ ನೋಡ್ಕೋಬೇಕು.
ಹಾಂ.
ಅಂದ್ರೆ ಎಷ್ಟು ಫೂಟ್ ಹೋಗೋ ನಮಗೆ ತಗಡು ಗೊತ್ತಾಗುತ್ತೆ. ಇದೊಂದು ಮಾಡ್ರೆ ಆಡೆ ಮಾಡಿ ಈ ಬಾಗಲನ ಇಲ್ಲಿ ಐತೆ ಅಂದ್ರೆ ಹಚ್ಚಿಲ್ಲ, ಕರೆಕ್ಟ್ 20 ಫೂಟಿಗೆ ಸೇರು ಇದಕ್ಕೆ. ಇದು ಮುಂದೆ ಇರ್ಬೇಕು, ಯಾಕೆ ಮುಂದೆ ಸಿಟ್ಯಾಗ ಮುಂದೆ ಜಾಗ ಬೇಕು.
ಹ್ಞೂ.
ಹ್ಞೂ.
ಪೇಟೆ ಮತ್ತು ಮುಂದೆ ಬೇಕಿಲ್ಲ, ರೋಡಿಗೆ ಆಕತಿ ಏನು ಮಾಡೋದು ಮಟ್ಟದು ಹಂಗೆ ಸ್ನೇಹಿತ.
ಹಾಂ, ರೋಡಿಗೆ ಆಗ್ಬಿಡ್ತೈತಿ, ರೋಡಿಗೆ ಆಗ್ಬಿಡ್ತೈತಿ. ಯಾಕೆ ಮುಂದೆ ಇನ್ನೂ ಹೈವೇ ಸಿಟ್ಯಾಗ ಇನ್ನೂ ಮುಂದೆ ಇದು ಹೈವೇ ಆತಪ್ಪ ಅಂದ್ರೆ
ಹಾಂ, ಹೈವೇನ ಐತಿ ಈಗ ರಿಪೇರಿ ನಡೆಸ್ಯಾರ.
ಅದ್ರ ಲೆಕ್ಕಕ್ಕಂದ್ರೆ ರೋಡಿನ ಲೆಕ್ಕಕ್ಕೆ ಇನ್ನೊಂದು ಫೂಟ್ ಏರಬೇಕಿದೆ. ಅದೇ ಏನೇ ತಲಬಾಗಲ ಎತ್ತರಕ್ಕೆ ಇರಬೇಕು, ಒಂದು 2-3 ಪಾಟೂನ್ಗೆ ಎತ್ತರಕ್ಕೆ ಇರ್ಬೇಕು ಮನೆ.
ತಲ್ಬಾಗಲ. ಹ್ಞೂ
ಇದು ಇಲ್ಲಿ ಏನೈತಲ್ಲ, ಇದನ್ನು ಇಷ್ಟ ಇದ್ದ ನಡೀತೈತಿ. 2 ಪಾಟೂನ್ ಹೆಚ್ಚು ಒಳಗೆ ಹೋಗಕ್ಕೆ ನಡೀತೈತಿ, ಚಾನ್ಸ್ ಐತಿ.
ಹ್ಞೂ.
ಐತಿ ತೋದಿ ನೋಡಿ ಬೇ, ನಿಮ್ಗೆ ಸುಳ್ಳು ಹೇಳಿದ್ರೆ
ಅಲ್ಲ, ಇಷ್ಟು ವರ್ಷದ ಮೇಲೆ ಬಂದಿದಿ, ಒಂದಿನ ಇದ್ದು ಅಲ್ಲ ನೀನ್ ಬಂದು ಇವತ್ತು ಹೊಂಟಿ ಅಲ್ಲೇ.
ಹೌದು ಬೇ, ಕಿಲಿಕ ನನ್ನ ಅಂತೇಳಿ ಐತಿ. ಅವಾಗ ಲೈಟ್ ಹಾಕ್ತಾನ, ಕೈ ಬಿಡ್ತಾನ.
ಹೇಳ್ ಬರ್ಬೇಕಿಲ್ಲ ನೀನು? ನಾನು ಬಾಗಿಲು ದೂರ ಊರಿಗೆ ಹೊಂಟಿದ್, ಬಾಗಿಲು ಬಿಟ್ಟು ಹೊಂಟೀನಿ.
ಹೇಳಿನಿ ಅವ ನಾಗಪ್ಪಗೆ ಹೇಳಿನ, ಇರ್ಭದ್ರಿಗೆ ಹೇಳಿನಿ, ಲೈಟ್ ಹಾಕಪ್ಪ ಅಂತ ಹೇಳಿನಿ.
ಮತ್ತೆ
ಆ ನಿಂದ್ರ ಬಿಡಕಪ್ಪ, ದೊಡ್ಡ ಬಾ ನೀನು, ನಾಳೆ ಇರಲ್ಲ ಅಂದನ. ಯಾಕ ಈಗ ಮೊನ್ನೆ ಒಂದೇ ದಿವಸ ಹೋಗೀವಿ, 9 ಮರಿ ಹುಟ್ಟ್ಯಾವು, ಭಕ್ತರು ಕೊಟ್ಟಿದ್ವು.
ಮರಿ ಹಾಂ.
ಹ್ಞೂ, ಈಗ ನೀವು ದುರ್ಗಮ್ಮ ನೀವು ಬೇಕಾಗಿದ್ದು.
ಬದಕ್ ಬಿಡ್ತಾರನ ಅಲ್ಲಿ ಮರಿ ಕೊಡ್ತಾರನ?
ಹಾಂ, ಅಯ್ಯ ಹೋಗ್ಬೇಡ ಅಂದ್ರೆ ಅಲ್ಲಿ ಅಮ್ಮ ಬೆದಾಡ್ತಾಳ.
ನನ್ನ ಜಗಳ ನೋಡ್ರಿ ಅಲ್ಲಿ, ಯಾರ್ ಸಿಟ್ಟು ಯಾರ ಮೇಲೆ ಹಾಕೋದಲ್ಲ. ಯಾರ್ಲ ನ್ಯಾಯ ಇದು? ಆ ಇಲ್ಲಿ ಮಾಡ್ಬಾ ಜಗಳನ, ಇಲ್ಲ ಅಜ್ಜಿ ಜೊತೆ ಮಾಡ್ಬಾ.
ಆ ರಜೆ ಊರಿಗೆ.
ಜಾತ್ರೆ ಹೋಗಿಂದ ಬರ್ತಾನೆ. ಹಾಂ, ಬಂದು ಗುದ್ದಾಡಕತ್ತೀವಿ ನಾವು.
ಯವ್ವ.
ಶನಿವಾರ ಬಂದ್ಬಿಡಂತಾರೆ, 4 ದಿವಸ.
ಹ್ಞೂ ಹ್ಞೂ.
ಹೆಂಗೆ
ಬಂದು ಕರ್ಕೊಂಡು ಹೋದ್ರ ಕರ್ಕೊಂಡು ಹೋಗ್ರಿ. ನಮ್ಗೆ ಅಂಗಡಿ ಬಿಟ್ಬಿಟ್ಟು ಬಂದ್ ಮಾಡಿ ಬಂದ್ ಮಾಡಿ ಬರೋಕ್ಕಾಗೋದಿಲ್ಲ.
ಕಟ್ಟಾವ ಮೈ ಮೇಲೆ ಬರ್ತಾ ಬಂದ್ ಮಾಡಿ
ಪಾಪ ನಾನೇನು ತಲೆ ಬಾಸಂಡಿನ.
ಅಲ್ಲಿ ಕಟ್ಟಾವದ ಕೂಡ ಒಂದು ಮಾಡ್ಕೊಂಡು ಕುಂತ್ಕೊಂಡ್ರೆ ಇದೊಂದು ಮಾಡ್ಕೊಂಡಿದ್ದು ಏನಾಯ್ತು? ದುಡ್ಡು ಕಟ್ಟಿ ಏನು ಹರಿ ಸಾಲ ಏನಿಲ್ಲ ಅಂತ ಸಾಲ ಏನು ದೊಡ್ಡದಲ್ಲ.
ನಾನೇನು ತಲೆ ಬಾಸಂಡಿನಲ್ಲ.
ಅಂತ ಅಂಗಡಿ ವ್ಯಾಪಾರ ಚಲೋ ನಡೀತಪ್ಪ ಅಂದ್ರೆ ಹೇಳಿಲ್ಲ ಒಂದು ಅಂತರ್ಗಾಯ್ತು.
ನೋಡ್ರಿ.
ಐತೆ ಬರ್ತೋರ್ವ ವಾ.
ಹಾಂ, ಹೊಂಟ್ರೂರು. ಹಾಂ ಹಾಂಪ್ಪ,
ಮಮ್ಮಿ ಬಾಯ್.
ಬಾಯ್. ಬಿಟ್ಟು ಬರ್ರಿ ಅಪ್ಪ ಅಜ್ಜನ ಬಸ್ಸಿಗೆ. ಯಪ್ಪ ಮುಂದೆ ಸರಿ, ನೀನು ಮುಂದಕ್ಕೆ ಬಾ.
ಹಾಂ ಹ್ಞೂ
ಮಮ್ಮಿ ಬೇಗ ಮಾತು ಇಲ್ಲ.
ಇಲ್ಲಪ್ಪ, ಬೇಜಾರು ಮಾಡ್ಕೊಳ್ಳಲ್ಲ ನಡಿ.
ಬೇಜಾರ್ ಮಾಡ್ಬೋದು.
ಹ್ಞೂ
ಗಟ್ಟಿ ಹಿಡ್ಕೋರಿ ಮುಂದೆ ನೀವು ಇಬ್ರು.
ಬಾಯ್ ಮಾ.
ಬಾಯ್ ಬಾಯ್. ಗಟ್ಟೆ ಕುಂದ್ರಪ್ಪ, ಬಾಯ್.
ಹ್ಞೂ.
ಇರ ಅಂದ್ರೆ ಇರ್ಲಿಲ್ಲ ರೀ, ಹೋಗೇ ಬಿಟ್ಟ ನಮ್ಮಪ್ಪ. ಇಷ್ಟು ಬಂದಿದ್ದ ದೊಡ್ಡದವ್ರು ಮಗ ತೋರ್ಸಕ್ರ ಬಂದಾರ. ಕರೆಕ್ಟ್ 12 ಗಂಟೆ ಆಯ್ತು ಮನೆ ಬಿಟ್ಟಾಗ. ಬಸ್ ಎಷ್ಟೊತ್ತಿಗೆ ಬರ್ತಾ ಗೊತ್ತಿಲ್ಲ.
ಹೇಳೋದು ಗದಗ ರೂಟ್ ಇಲ್ಲೇ ಐತೆ, ಇಲ್ಲೇ ಬರ್ತಿಲ್ಲ ಮನೆ ಗದಗ. ಇವತ್ತು ಕಾಲೇಜ್ ಹುಡ್ರಿ ಅಷ್ಟೊಂದು ಗದ್ಲಿಲ್ಲ.
ಏನು ತೊಗೊಂಡವ್ರು ಮತ್ತೆ ಯಾಕೆ ನೋಡ್ತಾನ?
ಏ ಬ್ಯಾ ಬಿಡ,
ಅವ್ರ ಅಪ್ಪನ ನೋಡ್ತಾನ ನಾವು. ನೀನಾರ ನೀನು ತಗೋಬೇಕಾರೆ ನೀನು ಹಿಡ್ಗಲ್ಲ
ಬ್ಯಾ ಬಿಡಮ್ಮ, ಇಲ್ಲಿ ಬಿಡ. ಹಾಂ
ನೋಡು.
ಹಾಂ ಹಾಂ ಇಲ್ಲಿ ಬಿಡ, ಇಟ್ಕೋ. ಏ ಇಲ್ಲಿ ಇಟ್ಕೋ. ಅಜ್ಜ
ಏನು ತೊಗೊಂಡು ಸಿಗೋ ನಾಳೆ. ಹಾಂ ಹಾಂ
ಇದೆ.
100 ರುಪೀಸ್ ಅಂತದ, 100 ರುಪೀಸ್, 100 ರುಪೀಸ್ ಕೊಟ್ಟಾನ ಪಾಪ ಅಜ್ಜನ ಆತನ.
ಹಾಂ 100 ರೂಪಾಯಿಗೆ ಏನು ಬರಲ್ಲ.
ಏನಂದ್ಮ?
100 ರೂಪಾಯಿಗೆ ಏನು ಬರಲ್ಲ ಅಂತ ನಾವ.
ಹೌದಾ ನೋಡ, ಮತ್ತೆ ಅವರೆಲ್ಲ ದೊಡ್ಡ ತಿಂತಾರ ಮಂಗಿನ ಮಕ್ಕಳು. ಏಯ್
ನೀವು ಸಾರು ಸಾರು ಗಟ್ಲೆ ವ್ಯಾಪಾರ ಇರ್ತಾವ ನಾವು. 100 ರೂಪಾಯಿ ಅಂದ್ರೆ.
ಸೀಟ ಚಿಲ್ ಸಿಕ್ತಾ ಅಜ್ಜಿ ಎಷ್ಟು ಹೋಪ. ಏನ್ ಕಂದ?
ಫ್ರೀ ತೆಗ್ದ, ಬಸ್ ಫ್ರೀ ತೆಗ್ದ.
ಇಲ್ಲ ತೆಗ್ದಿಲ್ಲ ಅವ್ರು, ಅದನ್ನ ಅನ್ನಾಕತ್ತಾರ ಬಸ್ ಫ್ರೀ ಮಾಡೋದು ಬಂದ್ ಮಾಡ್ರಿ ಫ್ರೀ ಅಂತೆ. ಅಲ್ಲಿ ನೋಡ್ರಿ TV ಸುವರ್ಣ ಚಾನಲ್ದವ್ರು ಬಂದಾರ, ನ್ಯೂಸ್ ಚಾನಲ್ದವ್ರು ಬಸ್ ಬಗ್ಗೆ ಮಾತಾಡಕ. ನಮ್ದು ಈ ಕಡೆ ಬಸ್ ಬಂತು ಬಂದ್ವಿ ನಾವು. ಹೋಗ್ಬರ್ತೀರಾ ಮಾರ?
ನೀವು ನಡ್ರಿ, ಕರೆಕ್ಟ್.
ಹಾಂ ಹುಷಾರಾಗ್ತದೆ, ಹುಷಾರು. ಅವ್ರು ಹೋದ ಫೋನ್ ಹಚ್ಚ್ರಿ. ಫೋನ್ ಟಾಟಾ ಟಾಟಾ ಮಾಡು ಅಜ್ಜ, ಬಾಯ್ ಮಾಡು, ಬಾಯ್ ಮಾಡು ಅಜ್ಜಾಗ. ಆಚೆ ಕಡೆ
ಆಚೆ ಕಡೆ ಬಿಸಿ, ಆಚೆ ಕಡೆ ಬಿಸಿಲು ಬರ್ತೈತಿ.
ನಾವು ಆಚೆ ಕಡೆ ಹುಡುಕಾಡಿ ರಾಜ್ಯ ಅಲ್ಲ ಅಜ್ಜ ಅಲ್ಲ ಅಂತ ಹುಡ್ಕಾಕತ್ತಾರ.
ನಾನು
ಏನಪ್ಪ ಬಸ್ ಹತ್ತನ್ ಬಾ ದೇವ ಸಣ್ಣವ್ ನೋಡಿಲ್ಲ, ಬಸ್ ಹತ್ತನ್ ಬಾ ಅಂತ.
ಬಾ, ಹೋಗ್ಬರ್ರಿ ಆದ್ರೆ ಊರಿಗೆ.
ಹ್ಞೂ ಅಜ್ಜ ಕೊಟ್ಟು ಪೈಸದ ಬಂತಿಲ್ಲಿದೆ. ಇದಕ್ಕೇನು ಬರ್ತೈತೆ ಅಂದಲ್ಲೇ 100 ರೂಪಾಯ್ಕ ಇಂಥ 10 ಚಾಕ್ಲೇಟ್ ಬರ್ತಾವಲ್ಲ. ಏ ಮಂಗ್ಯ ನಗ್ತಾರ. ಹೋಗೋಣ ನಡ್ರಿ ಮನೆಗೆ. ಎಲ್ಲದ ಗಾಡಿ ಹೋಗೋಣ ಬರ್ರಿ. ತಾನು ಏನು ಗ್ರೇಪ್ಸಾ ಎಳ್ನೀರ?
ಗ್ರೇಪ್ಸ್.
ಎಳ್ನೀರಲ್ಲಿ ನೀರ್ಲಣ್ಣ ಅಂತಂದು. ನೀರ್ಲಣ್ಣ ಹೆಂಗೆ ಇರ್ತಾವ? ಆದ್ರೆ ಬೀಜ ಇರ್ತಾವ, ಇವು ಬೀಜ ಇಲ್ಲ.
ಅಯ್ಯೋ ಪುಟಾಣಿ.
ತಿನ್ನು ಪುಟಾಣಿ ನಿನ್ನಷ್ಟ. ಹ್ಞೂ ಇದು ಬ್ಲಾಕ್ ಗ್ರೇಪ್ಸ್, ಕರಿ ದ್ರಾಕ್ಷಿ. ತಿನ್ನು ಬೇಡ ಬೇಡ, ಬೇರೆ ತೊಯ್ಲತ್ತು.
ಪಪ್ಪ, ಇದು ತೆಗೆಯುತ್ತಲ್ಲ.
ಈಗ ನೋಡ್ರಿ ಮಧ್ಯಾಹ್ನ 3 ಗಂಟೆ ಆಯ್ತು, ಈಗ ಊಟ ಮಾಡಕತ್ತೀವಿ ನಾವು.
ಹ್ಞೂ
ಇವತ್ತು ನಾನು ಒಂದು ಸ್ಪೆಷಲ್ ಎಗ್ ಕರಿ ಮಾಡಿದ್ರಿ. ಇದು ಫ್ರೈ ಮಾಡಿದ್ರೆ ನಾ ಯಜಮಾನ್ರಿಗೆ ನಂಗೆ ಇಷ್ಟ ಆಗತ್ತೆ, ಇವ್ರಿಬ್ರಿಗೆ ಇಷ್ಟ ಆಗಲ್ರಿ ಇದು. ಹಂಗಾಗಿ ನಾನು ಇವತ್ತು ಫ್ರೈ ಮಾಡಕ್ಕೆ ಹೋಗಿಲ್ಲ. ಡೈರೆಕ್ಟ್ ಈ ಥರ ಏನದು ಸೀಳಿ ಸೀಳಿ ಡೈರೆಕ್ಟ್ ಸಾಂಬಾರಿಗೆ ಹಾಕಿಬಿಟ್ಟೆ. ಎಗ್ ಕರಿಗೆ ಹಾಕೀನಿ, ಸೂಪರಾಗೈತೆ. ಕಟಕ್ ರೊಟ್ಟಿ
ಕೊಟ್ಟೆ ರೊಟ್ಟಿ egg curry Sunday special, Monday special ಇದು.
Sunday special ಇದು.
ಯಾವುದೊಂದು ಸ್ಪೆಷಲ್.
ಬೆಳಿಗ್ಗೆ ಮಾಡಿದ್ದ ರೈಸ್ ಅಂತ ಐತಿ, ಬಿಸಿ ರೈಸ್ ಐತಿ.
ಹ್ಞೂ ಹ್ಞೂ ಬರ್ರಿ ಎಲ್ಲರೂ ಊಟ ಮಾಡೋಣ. ಸಾಕಂತ ನಾನು ಮುರ್ಕೊಂತ ಬಿಡ, ತ್ರಾಸ ಮಾಡ್ಕೊಬೇಡ ನೀ, ಭಾಳ ಕಷ್ಟ ಪಡ್ಬೇಡ.
ಹೌದಾ? ಅದೇನು ದೊಡ್ಡ ಕೆಲಸ ಬಿಡು, ಮುರಿದು ಹಾಕೋದು.
ಹ್ಞೂ ಹ್ಞೂ.
ಸ್ನೇಹಿತರೆ, ಇವತ್ತು ನಾವು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಎಲ್ಲ ಪ್ಲ್ಯಾನ್ ಹಾಳಾಯಿತು. ಯಾಕಂದ್ರೆ ನಮ್ಮಪ್ಪ ಭಾಳ ದಿನದ ಮೇಲೆ ಬಂದಿದ್ದ, ಹಾಗಂದು ಯಜಮಾನ್ರು ಕೂಡ ರೆಸ್ಟ್ ಆಗುತ್ತಾ ಬೇರೆ ನಾನೊಂದು ಪ್ಲ್ಯಾನ್ ಮಾಡೋದಕ್ಕೆ ಆಯ್ತು ಬಿಡೋದ್ರೆ ಎರಡು ಅಕ್ಕವ ಅಂತೇಳಿ ಅಂಗಡಿ ಬಂದ್ ಮಾಡಿಸಿದ್ದೆ. ಮಾಡಿದ್ರು ಅವ್ರು ಇವತ್ತು ರವಿವಾರ ಅಂತೇಳಿ. ಪ್ಲ್ಯಾನ್ ಏನಪ್ಪ ಅಂದರೆ ಒಂದು ಪ್ಲೇಸಿಗೆ ಹೋಗೋದಿತ್ತು, ಹೋಗ್ಬೇಕಂತೇಳಿ. ಯಾಕಂದ್ರೆ ನಮ್ಮವ್ವ ಹಿಂಗತೆ ಎಲ್ಲರೂ ಬಂದಾಗ ನಾವು ಆಲ್ಮೋಸ್ಟ್ ಹೋಗೀವಿ, ಕರ್ಕೊಂಡು ಹೋಗಿರ್ತೀವಿ ಏನಾದರೂ ತೋರ್ಸೋಕೆ. ಬಟ್ ನಮ್ಮಪ್ಪಗೆ ಎಲ್ಲೂ ಕರ್ಕೊಂಡು ಹೋಗಿದ್ದಿಲ್ಲ. ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ಬೇಕಂತ ಭಾಳ ಆಸೆ ಇಟ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ನಮ್ಮಪ್ಪ ನಿಲ್ಲೇ ಇಲ್ಲ. ನಾನು ಅಂದ್ಕೊಂಡಿದ್ದೆಲ್ಲ ಅಂದ್ರೆ ರವಿವಾರ ಇತ್ತಲ್ಲ ರೀ, ಅವಾಗಂತೂ ಗೌರ್ಮೆಂಟ್ ಆಫೀಸಿಗೆ ಕೆಲಸ ಮಾಡ್ತಿದ್ದರು, ಭಾಳ ರಜೆ ಇರ್ತಿದ್ದಿಲ್ಲ. ಒಂದೇ ದಿವಸ ಬಂದು ಹಿಂಗೆ ಹೋಗೋರು. ಆದರೆ ಅವ್ರು ಎಲ್ಲೂ ಇರೋದಿಲ್ಲ, ನಮ್ಮೂರಂತಲ್ಲ ಯಾವ ಊರಲ್ಲಿ ಒಂದು ದಿನದ ಹೆಚ್ಚಿಗೆ ಇರೋಲ್ಲ ಅವರು, ಹೋಗ್ಬಿಡ್ತಾರೆ ಒಂದು ರಾತ್ರಿ ಕಳೆದು. ಆದರೆ ಇವಾಗ ಕೆಲಸ ಇಲ್ಲಲ್ಲ, ಹೇಗೂ ರಿಟೈರ್ಡ್ ಆಗ್ಯಾರ, ನಮ್ಮ ಪೂಜಾರಿ ಪೂಜೆ ಕೆಲಸ ಒಂದು ಮಾಡ್ತಾರೆ ಗುಡಿದು ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ. ನಮ್ಮಪ್ಪ ನಿಲ್ಲೇ ಇಲ್ಲ, ಇಲ್ಲ ಕೆಲಸ ಐತಿ ದೇವಸ್ಥಾನದ ಪೂಜೆದು ಅವೆಲ್ಲ ಅಂದ್ಕೊಂಡು ಹೋಗೇ ಬಿಟ್ಟರು. ಒಂಥರ ಡಿಸಪಾಯಿಂಟ್ ಆಯ್ತು. ಎಷ್ಟು ಕೇಳಿದೆ ನೋಡಿದ್ರಲ್ಲ ನೀವು, ಎಷ್ಟು ಕೂಗದೆ ತನು ಮನು ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಅವ್ರ ಅಜ್ಜಗೆ. ಅವ್ರ ಅಜ್ಜನ ಒಡನಾಟ ಕಡಿಮೆ ಅವರಿಗೆ, ಮನ್ವಿತ್ಗೆ ಸ್ವಲ್ಪ ಜಾಸ್ತಿ ಹೋಗಿ. ಅವನು ಸಣ್ಣವನಿದ್ದಾಗ ಹೋಗಿ ಹೊಕ್ಕಿದ್ರಿ ನಾನು ತವ್ರ ಮನೆಗೆ. ಮನುಗೆ ಸ್ವಲ್ಪ ಜಾಸ್ತಿ ಒಡನಾಟ ಐತಿ ನಮ್ಮ ಅಪ್ಪನ ಜೊತೆಗೆ. ಅದು ತನ್ಮಯ್ಗಂತೂ ಇಲ್ಲ ಇಲ್ಲ, ತನ್ಮಯ್ ಹುಟ್ಟಿದಾಗಿಂದ ನಾನು ತವ್ರ ಮನೆಗೆ ಹೋಗೋದೇ ಕಡಿಮೆ ಆಗಿಬಿಡ್ತು. ಅವನು ಅಲ್ಲಿ ಜಾಸ್ತಿ ಇದು ಇಲ್ಲ ಅವ್ನಿಗೆ, ಅಂದ್ರೆ ಸಂಪರ್ಕ ಇಲ್ಲ. ಅವ್ರ ಅಜ್ಜಿ ಜೊತೆ ಸ್ವಲ್ಪ ಇರುತ್ತೆ. ಅದು ನಮ್ಮ ಅಪ್ಪ ಯಾವಾಗಲೂ ಮನೆಗೆ ಇರ್ತಿದ್ದಿಲ್ಲ, ಆಫೀಸ್ ಆಫೀಸ್ ಅಂತೇಳಿ ನೈಟ್ ಡ್ಯೂಟಿ ಡೇ ಡ್ಯೂಟಿ ಹಿಂಗೆ ಮಾಡೋರು. ಆದರೂ ಮನ್ವಿತ್ ಇಬ್ಬರನ್ನ ಅಷ್ಟು ಹಚ್ಕೊಂಡಿರ್ತಾರೆ. ಅವ್ರ ಅಜ್ಜ ಅಂದರೆ ಈ ಸರಿ ಬಂದಿದ್ದಕ್ಕೆ ಭಾಳ ಖುಷಿಯಾಗಿತ್ತು ಅವ್ರಿಗೆ. ಅವರು ಹೊಕ್ಕಿನ ದಿವಸ ಅಂದಾಗ ಬೆಳಗ್ಗೆ ಜಗಳ ಮಾಡಾತಿದ್ರು ಇಬ್ಬರೂ ಇರು ಇರು ಅಂತೇಳಿ. ಆದರೆ ಹೋದರು ನೋಡೋಣ ಮತ್ತು ಮುಂದೆ ಏನಾದರೂ ಈ ಥರ ಸಮಯ ಸಂದರ್ಭ ಅಂತ ಬಂದ್ರೆ ಎಲ್ಲಾದರೂ ಹೋದ್ರಾಯ್ತು, ಕರ್ಕೊಂಡು ಹೋದ್ರಾಯ್ತು ಅಂತೇಳಿ ನಾವೇ ಸಮಾಧಾನ ಮಾಡ್ಕೊಂಡ್ವಿ. ಹಾಗೆ ರಾತ್ರಿ ಸ್ನೇಹಿತರೆ ಇದು ಯಜಮಾನ್ರು ಹಾಗೆ ರಾತ್ರಿ ಸ್ನೇಹಿತರೆ ಇದು ಅವರು ಮೊಟ್ಟೆ ಹಾಕಿ ಅವಲಕ್ಕಿ ಮಾಡಿದ್ರು. ಭಾರಿ ರುಚಿಯಾಗಿರ್ತೈತಿ ಇದು ಮೊಟ್ಟೆ ಅವಲಕ್ಕಿ. ಮೊಟ್ಟೆ ದೋಸೆ ನೋಡೀನಿ, ಮೊಟ್ಟೆ ಪಲ್ಯ, ಮೊಟ್ಟೆ ಸಾರು ಅದೆಲ್ಲ ಮಾಡೋದು ನೋಡೀನಿ. ಆದ್ರೆ ಮೊಟ್ಟೆ ಹಾಕಿ ಅವಲಕ್ಕಿ ಮಾಡ್ತಾರೆ ಇವರು, ಘನ ರುಚಿಯಾಗಿರ್ತೈತಿ ಇದು. ರಾತ್ರಿಗೆ ಮಧ್ಯಾಹ್ನದ್ದು ಎಗ್ ಕರಿ ಇತ್ತು, ಸ್ವಲ್ಪ ರೈಸ್ನಿತ್ತು, ಹಾಗಾಗಿ ಏನಾದರೂ ಒಂದು ಬಿಸಿದು ಮಾಡೋಣ ಅಂತ ಅಂದ್ಕೊಂಡು ಯಜಮಾನ್ರೆ ಮಾಡಿದರು ಇದನ್ನು. ಒಂದು ಸರಿ ನಾನು ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲಾಗಿ ಶೇರ್ ಮಾಡ್ಕೊಂಡಿದ್ದೀನಿ ಇದನ್ನು. ನಿಮ್ಗೇನಾದ್ರೂ ನೋಡಬೇಕಂತ ಅನಿಸಿದ್ರೆ ಹೋಗಿ ಆ ಚಾನಲ್ನ ನೋಡಿರಿ. ಇಷ್ಟ ಆಯಿತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಆದ್ರೆ ಅಪ್ಪ ಬಂದೋಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಮನೆ ವಿಷಯವಾಗಿ ಕೆಲವೊಂದು ಸಲಹೆಗಳನ್ನು ಕೊಟ್ಟರು ಅವರು. ಮುಂದೆಲ್ಲ ಶೀಟ್ಸ್ ಹಾಕೋರಿ, ಇನ್ನೂ ದೊಡ್ಡದಾಗತ್ತೆ ನಿಮಗೆ, ಈಗ ನಿಮ್ಗೆ ಅಷ್ಟೇ ಕರೆಕ್ಟ್ ಐತೆ ಅದು, ಹಿಂಗೆ ಯಾರಾದರೂ ಹಿಂಗೆ ಬಂದಾಗ ಅಂದ್ರೆ ಒಂದು ಸಣ್ದು ಅನ್ಸುತ್ತಲ್ಲ, ಅದನ್ನೆಲ್ಲ ಹೇಳಿದರು. ನೀವು ಇಷ್ಟು ಜಾಗ ಮುಂದೆ ಯಾಕೆ ಬಿಟ್ಕೊಂಡಿರಿ, ಬೇಕಾದಂಗೆ ಆಗತ್ತೆ ಮನೆ, ನೀವು ಮಾಡ್ಕೊರಿ ಇನ್ನು ಅಂತ ಹೇಳಿದರು. ಶೀಟ್ಸ್ ಎಲ್ಲ ಹಾಕೋರಿ ಮುಂದಂತೆ ನೀವೆಲ್ಲ ಹೇಳಿದ್ದ ಹೇಳಿದ್ರು ಅವರೂ. ಅವರು ಅನುಭವದ ಮೇರೆಗೆ ಹೇಳಿದರು. ಇಷ್ಟ ಆಯಿತು ಸ್ನೇಹಿತರೆ. ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೆ thanks for watching. ನಮಸ್ಕಾರ.